ಭಗವಂತ ಏನು ಮನಸ್ಸು ಮಾಡ್ತಾನಂದ್ರೆ ಅಮೇರಿಕದಲ್ಲಿ ಹುಟ್ಟಬೇಕಂತ ಮಾಡುವುದಿಲ್ಲ ಅವನ ಮನಸ್ಸು. ಭಾರತ, ಅದರಲ್ಲೂ ಕರ್ನಾಟಕದಲ್ಲಿ ಹುಟ್ಟಬೇಕಂತೇಳಿ ಭಗವಂತನೇ ಅವನು ಇಚ್ಛಾ ಪಡ್ತಾನಂದ್ರೆ ಈ ಮಣ್ಣಿನ ತಾಕತ್ತು ಎಷ್ಟಿದೆ. ಧರ್ಮ, ಕಲೆ, ಸಾಹಿತ್ಯ ಎಲ್ಲ ಧರ್ಮೀಯರ ತವರು ನೆಲೆ, ಸಾಮರಸ್ಯದಿಂದ ಬದುಕುವಂತ ನೆಲ. ಗಣೇಶ ಉತ್ಸವದ ಮುಖಾಂತರ ಸಾಮರಸ್ಯವನ್ನೇ ನಾವು ಇನ್ನಷ್ಟು ಹೆಚ್ಚಿಗೆಯನ್ನ ಮಾಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಜ್ಞಾನವನ್ನ ಕೊಡುವಲ್ಲಿ ನಾವೆಲ್ಲ ಹಿಂದೇಟ್ ಹಾಕಲ್ಗತ್ತಿದ್ದೇವೆ. ಯಾಕಂತಂದ್ರೆ ಈ ಮೊಬೈಲ್ ಬಂದಾವಲ್ಲ, ಮೊಬೈಲ್ ಬಂದಿದ್ದಕ್ಕಾಗಿ ಎಲ್ಲ ಸಮಯವನ್ನ ಅದೇ ತಗೊಲಕತ್ತದ ಮೊಬೈಲ್. ಈ ಮೊಬೈಲ್ ಸಂಸ್ಕೃತಿ ಏನದಲ್ಲ, ಎಷ್ಟು ಚಲೋ ಅದ ಅಷ್ಟೇ ಡೇಂಜರ್ ಅದ. ನಮ್ಮ ಮಕ್ಕಳನ್ನ, ನಮ್ಮ ಎಲ್ಲ ಜನಾಂಗವನ್ನ ದಾರಿ ತಪ್ಪಿಸುವಂತ ಈ ಮೊಬೈಲ್ ಸಂಸ್ಕೃತಿಯಿಂದ ಸ್ವಲ್ಪ ವಿಮೋಚ, ಸ್ವಲ್ಪ ದೂರ ಆಗ್ಬೇಕು. ದೂರ ಆಗಿ ನಮ್ಮ ಇಡೀ ಭಾರತದಲ್ಲಿರುವಂತಹ ಸಂಸ್ಕೃತಿ, ಜಾನಪದ, ಕುಟ್ಟುವ ಬೀಸುವ ಹಂತಿಯ ಪದಗಳು, ಆಮೇಲೆ ಈ ಹಬ್ಬವಲ್ಲ, ಹಬ್ಬದೊಳಗೆ ವೈಶಿಷ್ಟ್ಯತೆ ಇದೆ. ಈ ಗಣೇಶನ ಗಣೇಶ ಉತ್ಸವ ಒಂದು ಭಕ್ತಿಯ ಇದ್ರೊಳಗ ಡಿಜೆ ಹಾಕಿ ಕುಣಿಯೋದಲ್ಲ ಅಥವಾ ಲುಂಗಿ ಡ್ಯಾನ್ಸ್ ಹಾಕಿ ಕುಣಿಯೋದಲ್ಲ, ಮತ್ತೆ ಬೇರೆ ಬೇರೆ ಎಲ್ಲ ಆ ವಿದೇಶಿಯ ಸಂಸ್ಕೃತಿ, ವಿದೇಶಿ ಡ್ಯಾನ್ಸ್ಗಳನ್ನು ನಾವು ಮಕ್ಕಳಿಗೆ ಕಲಿಸ್ಕೊಡ್ಬಾರ್ದು. ದಯವಿಟ್ಟು ಇದನ್ನ ಮಕ್ಕಳಿಗೆ ಹೇಳ್ಬೇಕು. ನಮ್ಮ ತಾಯಿ ಹಾಡುವಂತ ಸಂಪ್ರದಾಯ ಗೀತೆಗಳವಲ್ಲ, ಅವನ್ನು ಮೇಳೈಸಬೇಕಿಂತ ವೇದಿಕೆಯಲ್ಲಿ. ಅಕ್ಕನಾಗಂ ಟೀಚರ್ಗೆ ಗೊತ್ತಿದೆ, ವಚನಗಳನ್ನ ಜಯಂಕಾರ ಮಾಡಬೇಕು, ವಚನಗಳನ್ನ ಜಯಂಕಾರ ಮಾಡಬೇಕು. ಹಾಡುಗಳು, ಅದು ಜಾನಪದ ಹಾಡುಗಳು, ಇವೆಲ್ಲವನ್ನ ಮೇಳೈಸಬೇಕು. ಮತ್ತೆ ಗೋ ಬ್ಯಾಕ್ ಟು ನಮ್ಮ ಸಂಸ್ಕೃತಿ, ಮತ್ತೆ ಹೊರಳಿ ನಮ್ಮ ಭಾರತೀಯ ಸಂಸ್ಕೃತಿ, ಮತ್ತೆ ಹೊರಳಿ ನಮ್ಮ ಕನ್ನಡದ ಸಂಸ್ಕೃತಿ. ವಿಶ್ವಕ್ಕೆ ಮಾದರಿಯಾದಂತ ಬಸವಾದಿ ಶರಣರು, ದಾಸರು, ಇವೆಲ್ಲವನ್ನ ಮೆಟ್ಟಿದ ನೆಲ, ಏಳ್ನೂರ ಎಪ್ಪತ್ತು ಶರಣರು ಮೆಟ್ಟಿದಂತ ಪುಣ್ಯ ನೆಲದಲ್ಲಿ ಭಗವಂತ ಈ ಗಣೇಶ ಏನದಲ್ಲ, ಗಣೇಶ, ನಾವು ಈ ಪಂಚಲಿಂಗೇಶ್ವರ ಗುಡಿಗೆ ಹೋಗಲಿ, ಅಲ್ಲಿ ಅಗಸಿ.